ಅಲ್ಲ.
What bro, after a long time?
ಹಾ, ಮಾತೃಭಾಷೆ ಬಿಟ್ಟವರು ಮಿಂಡ್ರಿ ಗುಡ್ದವ್ರಂತೆ.
English.
ಏನ್ ಹೇಳು? ಮಾತೃಭಾಷೆ ಬಿಟ್ಟವರು ಮಿಂಡ್ರಿ ಗುಡ್ದವ್ರು.
ಓ ಹಂಗೆ, ಸರಿ ಆಯ್ತು.
ಹಾ.
ನಿಂಗ್ ವಾಟ್ಸಪ್ ಅಲ್ಲಿ ಒಂದು ಮೆಸೇಜ್ ಕಳ್ಸಿ ನೋಡು, ಒಂಚೂರು ಓದ್ಬಿಟ್ಟು ಹೇಳು ಹಂಗೆ.
ಹಾ, ಕಳ್ಸಿದ್ಯಾ? ಅಯ್ಯೋ, ಸುಮ್ನೆ ತಗ್ಲಾಕೊಂಡ್ಬಿಟ್ನಲ್ಲಪ್ಪ.
ಹಲೋ, ಕೇಳಿಸ್ತಿಲ್ವಾ?
ಹಾ, ಕೇಳಿಸೈತೆ, ಹೇಳ್ತೀನಿ ತಡ.
ಹಾ ಹೇಳು ಹೇಳು.
ಸಿರಿ ಕನ್ನಡ ಗೆದ್ದೆ, ಸಾರಿ, ಗೇಳ್ಗೆ ಗೇಳ್ಗೆ, ಸಿರಿ ಕನ್ನಡ ಗೇಳ್ಗೆ, ಸಿರಿ ಕನ್ನಡ ಬೆಳಗ್ಗೆ, ಸಿರಿ ಕನ್ನಡ ಬೆಳಗ್ಗೆ, ಮಧ್ಯಾಹ್ನ ತಮಿಳ, ರಾತ್ರಿ ತೆಲುಗುನಾ?
ಏನ್ ಗೆದ್ದೆ? ಹಾ ಹಾ ಏನು? ಹ್ಮ್ ಬೆಳಿಗ್ಗೆ. ಲವ್, ಸಿರಿ ಕನ್ನಡ ಬಾಳಿಗೆ ಕಣ ಅದು.
ಓ, ಬಾಳಿಗೆ ಬಾಳಿಗೆ ಬೆಳಿಗ್ಗೆ ಒಂದ್ ಸ್ವಲ್ಪ ತಾನೇ ಅಂಶ ಡಿಫ್ರೆನ್ಸ್ ಇರೋದು.
ಹ್ಞೂ ಸ್ವಲ್ಪ. ನೀನು ಬೆಳಗ್ಗೆ ಕೆಲ್ಸಕ್ಕೆ ಶರ್ಟ್ ಹಾಕೊಂಡು ಹೋಯ್ತೀಯಾ, ಶರ್ಟ್ ಹಾಕೊಂಡು ಹೋಯ್ತೀಯಾ?
ಏ ಏನ್ ಮಚ್ಚ, ಅದನ್ನೆಲ್ಲ ಹಾಕೊಂಡು ಹೋಗಕ್ಕಾಗುತ್ತಾ?
ಹ್ಞೂ ಮತ್ತಿನ್ನೇನು, ಸ್ವಲ್ಪ ತಾನೇ ಡಿಫ್ರೆನ್ಸ್ ಇರೋದು, ಹಾಕೊಂಡು ಹೋಗ್ಬಿಡು.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತ ನೋಡಿದ್ರೆ.
ತಾಯಿ ಹೇಳಿಕೊಟ್ಟ ಭಾಷೆ ಕನ್ನಡ, ಭಾಷೆ ಉಳಿಸುವ ಆಸೆ ಕನ್ನಡ, ತಂದೆ ಮಾಡಿಟ್ಟಿರೋ ಆಸ್ತಿ ಕನ್ನಡ, ಅದಕ್ಕೆ ಬಳಸೋ ಜಾಸ್ತಿ ಕನ್ನಡ.